ಅದಕ್ಕಿಂತ ಮುಂಚೆ ಜಗತ್ತಲ್ಲಿ ಮಾತು ತುಂಬಾ ಮುಖ್ಯ. ಮಾತಿಗೆ ಬಹಳ ಶಕ್ತಿ ಇದೆ. ಅಂದ್ರೆ ಮಾತು ಕರೆಕ್ಟ್ ಆಗಿ ಗೊತ್ತಿದ್ರೆ ಜಗತ್ತಲ್ಲಿ ಏನ್ ಬೇಕಾದ್ರೂ ಪಡ್ಕೋಬಹುದು. ಅದೇ ನಾವ್ ಆಡೋ ಮಾತು ಒಂಚೂರ್ ತಪ್ಪಾದ್ರೆ ಏನ್ ಬೇಕಾದ್ರೂ ಹಾಳಾಗ್ಬೋದು. ಸೊ ಮಾತು ಬಹಳ ಮುಖ್ಯ ಆಗುತ್ತೆ. ಆ ಮಾತು ಎಷ್ಟೋ ಜನಕ್ಕೆ ಸ್ಫೂರ್ತಿನೂ ಆಗುತ್ತೆ. ಇವತ್ತು ಸಮಾಜದಲ್ಲಿ ನಾವ್ ಎಲ್ಲೇ ಯಾವುದೇ ಒಂದು ದಿಕ್ಕಲ್ಲಿ ನೋಡಿದ್ರು ಟಿವಿಗಳಾಗ್ಬೋದು, ಎಲ್ಲ ಆಗ್ಬೋದು, ತುಂಬಾ ಕುಗ್ಗೋಗೋ ತರದ ವಿಷಯಗಳನ್ನೇ ನೋಡ್ತಾ ಇರ್ತೀವಿ. ಸೊ ಇವತ್ತಿನ ದಿನದಲ್ಲಿ ಆ ಇನ್ಸ್ಪಿರೇಷನ್ ಅನ್ನೋದೇನಿದೆ ಅದ್ರ ಕೊರತೆ ಕಾಣ್ತಾ ಇದೆ. ಆ ಇನ್ಸ್ಪೈರ್ ಮಾಡೋರು ತುಂಬಾ ರೇರ್. ಯಾಕಂದ್ರೆ ನಾನೆಲ್ಲ ಒಂದ್ ಕಡೆ ಕೇಳಿದ್ದೆ, ಕಾಡಲ್ಲಿ ಮರ, ಒಂದ್ ದೊಡ್ಡ ಮರ ಉರುಳಿಸ್ಬೇಕಂದ್ರೆ ಅದ್ರ ಎದುರುಗಡೆ ಕೂತ್ಕೊಂಡ್ ಕೆಲವರು ಕಡಿಯಲ್ವಂತೆ, ಕೆಟ್ಟ ಮಾತು ಮಾತಾಡ್ತಿದ್ರೆ ಸಾಕಂತೆ, ಆ ಮರ ಒಣಗೋಗ್ಬಿಡುತ್ತಂತೆ, ಉದುರೋಗುತ್ತಂತೆ. ಅದೇ ರೀತಿ ಮರ ಒಣಗ್ತಾ ಇದೆ ಅಂತ ಗೊತ್ತಾದಾಗ ಎಲ್ಲಾರು ಅದ್ರ ಜೊತೆ ಪ್ರೀತಿಯಿಂದ ಮಾತಾಡ್ತಾ ಇದ್ರೆ ಮರ ಚಿಗುರಕ್ ಶುರು ಆಗುತ್ತಂತೆ. ಸೊ ಅಷ್ಟು ಶಕ್ತಿ ಇದೆ ಮಾತಿಗೆ.
ನೀನ್ ಕಟ್ಟಿರೋ ವಾಚಲ್ಲೂ ಅದೇ ಟೈಮ್, ನಾನು ಕಟ್ಟಿರೋ ವಾಚಲ್ಲೂ ಅದೇ ಟೈಮ್. ಆದ್ರೆ ನಾನು ಕಟ್ಟಿರೋ ವಾಚು ನನ್ನ ಟೈಮ್ ಹೇಗಿದೆ ಅಂತ ತೋರಿಸ್ತಾ ಇದೆ, ನೀನ್ ಕಟ್ಟಿರೋ ವಾಚು ನಿನ್ ಟೈಮ್ ಹೇಗಿದೆ ಅಂತ ತೋರಿಸ್ತಾ ಇದೆ. ಸಾಕಲ್ಲ?